ಚೆನ್ನಾಗಿತ್ತು, ಸೂಪರ್ ಆಗಿ.
ಚೆನ್ನಾಗಿತ್ತು, ಚೆನ್ನಾಗಿತ್ತು, ಚೆನ್ನಾಗಿದೆ, ಚೆನ್ನಾಗಿದೆ ಮೇಡಮ್, ಸೂಪರ್ ಆಗಿದೆ.
ಚೆನ್ನಾಗಿತ್ತು, ಚೆನ್ನಾಗಿತ್ತು,
ಚೆನ್ನಾಗಿತ್ತು, ಕಾಮಿಡಿ ಚೆನ್ನಾಗಿತ್ತು.
ಅದೇ ಸಂತೋಷ. ಇವಾಗ ಅದೊಂದು ಒಂದು ಅಲೆ ಎದ್ದಿದೆ, ಆ ಅಲೆಯಲ್ಲಿ ನಾವು ಎಲ್ಲ ಸರ್ಫ್ ಮಾಡ್ತಾ ಇದೀವಿ.
ಮೊದಲೆಲ್ಲ ಕನ್ನಡ ಸಿನಿಮಾ ಥಿಯೇಟರ್ ಜನ ಬಂದು ನೋಡ್ತಾ ಇಲ್ಲ ಅಂತ ಹೇಳ್ತಿದ್ರು. ಇವಾಗ ತುಂಬಾ ಜನ ಒಳ್ಳೆ ಸಿನಿಮಾ ಕೊಡ್ತಾ ಇದ್ದೀರಾ.
ಹೌದು.
ಹಾಗಾಗಿ ತುಂಬಾ ಜನ ಈಗ ಹೌಸ್ಫುಲ್ ಆಗಿ ಓಡ್ತದೆ ಎಲ್ಲ.
ಹೌದು.
ಕೃಷ್ಣ ಪ್ರೇಮ್ ಸಖಿ ಇರ್ಬೋದು, ದುನೇಜಿ ಅವ್ರದ್ದು, ನಮ್ಮ ಬೋರ್ಡ್ ಇರ್ಬೋದು.
ಖಂಡಿತ.
ಇವಾಗ ಇತ್ತೀಚೆಗೆ ಇವತ್ತು ಬೆಳಗ್ಗೆ ಜನ ನೋಡಿದ್ರೆ ಕ್ರೌಡ್.
ಖಂಡಿತ. ಹಾ. ಹೌದು ಹೌದು ಹೌದು
ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಹೌದು, ಇಲ್ಲ, ತುಂಬಾ ಖುಷಿ ಆಗುತ್ತೆ. ಎಲ್ಲರೂ ಇದೇ ಕಂಪ್ಲೇಂಟ್ ಇತ್ತು ಹೋದ ತಿಂಗಳೆಲ್ಲ, ಯಾರು ಬರ್ತಾ ಇಲ್ಲ ಅದು ಇದು ಅಂತೆಲ್ಲ ಇತ್ತು. ಇವಾಗ ಖುಷಿ ಆಗ್ತಾ ಇದೆ. ಇನ್ ಮುಂದೆ ಬರೋ ಸಿನಿಮಾನು ಎಲ್ಲ ಚೆನ್ನಾಗಿ ಓಡ್ಲಿ. ಲಾಫಿಂಗ್ ಬುದ್ಧ ಬರ್ತಾ ಇದೆ, ಪೆಪೆ ಬರ್ತಾ ಇದೆ. ಸೊ ಎಲ್ಲ ಸಿನಿಮಾನು ಚೆನ್ನಾಗಿ ಓಡ್ಲಿ ಅಂತ ಕೇಳ್ಕೊಂತೀನಿ.
ಸರ್, ನಮ್ಮ ಕನ್ನಡ ಸಿನಿಮಾದಾಗ ಚೆನ್ನಾಗಿ ಕೊಟ್ರೆ ಖಂಡಿತ ಜನವಾಗಿ ಥಿಯೇಟರ್ ಬಂದು ನೋಡೇ ನೋಡ್ತಾರೆ ಸರ್, ಯಾವುದೇ
Sir, hundred percent sir. Kannada cinema ನಮ್ಮ ಕನ್ನಡಿಗರು ಒಂದು ಸರಿ ಮನಸ್ಸು ಮಾಡಿದ್ರೆ ಕನ್ನಡವನ್ನು, ಕನ್ನಡಿಗರನ್ನು, ಕನ್ನಡ ಜನತೆಯನ್ನು, ಕನ್ನಡ ಸಿನಿಮಾಗಳನ್ನ ಎಲ್ಲಿಗೆ ಬೇಕಾದ್ರೂ ತೊಗೊಂಡೋಗ್ತಾರೆ. ಸೊ ಹಾಗಾಗಿ ಅವ್ರಿಗೆ ಬೆ- ಈಗ ನಾವೆಲ್ಲ ಏನು ನೊಂದ್ಕೊಂಡು ಹೇಳ್ತಿದ್ವಿ, ನಮ್ಮ ಕನ್ನಡ ಸಿನಿಮಾಗಳನ್ನ ನೋಡ್ತಿಲ್ಲ, ನಮ್ಮ ಕನ್ನಡ ಸಿನಿಮಾಗಳನ್ನ ನೋಡ್ತಿಲ್ಲ ನಮ್ಮ ಜನ, ಬೇರೆ ಇಂಡಸ್ಟ್ರಿಯಲ್ಲೇ ಎಷ್ಟು ಚೆನ್ನಾಗಿದೆ, ನಾವೆಲ್ಲ ಯಾಕೆ ನಮ್ಮ ಜನ ಯಾಕೆ ಹಿಂಗೆ ಅಂತ ಅವ್ರ ಮನ್ಸಿಗೆ ತೊಗೊಂಡ್ರು ಅದನ್ನ. ಸೊ ಹಾಗಾಗಿ ಬಂದು ಕನ್ನಡ ಸಿನಿಮಾಗಳನ್ನ ಥಿಯೇಟ್ರಲ್ಲೇ ಹೋಗಿ ನೋಡೋಣ, ಯಾಕೆಂದ್ರೆ ಇಷ್ಟಗಲದಲ್ಲಿ ಎಷ್ಟು ಎಷ್ಟು ಅಂತ ನೋಡ್ತೀರಾ, ಆಗಲ್ಲ. ಸೊ ಹಾಗಾಗಿ ಥಿಯೇಟ್ರಲ್ಲೇ ಹೋಗಿ ನೋಡೋಣ ಅಂತ ಹೇಳಿ ನಮ್ಮ ಭೀಮಾ ಚಿತ್ರ ಆಗಿರ್ಬೋದು, ನಮ್ಮ ದುನಿಯಾ ವಿಜಯದು, ನಮ್ಮ ಗೆಳೆಯ ಗಣೇಶಂದು ಕೃಷ್ಣ ಪ್ರಣಯ ಸಖಿ ಆಗಿರ್ಬೋದು, ಇವತ್ತು powder ಆಗಿರ್ಬೋದು, ನೀವೇ ನೋಡ್ತಿದ್ದೀರಾ, ಎಲ್ಲರೂ ಥಿಯೇಟ್ರಿಗೆ ಬಂದಿದ್ದಾರೆ, ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ ನೋಡಿ. ಸೊ ಮುಂದಿನ ಎಲ್ಲ ಕನ್ನಡ ಸಿನಿಮಾಗಳನ್ನ ಖಂಡಿತವಾಗ್ಲೂ ನಮ್ಮ ಕನ್ನಡಿಗರು ಗೆಲ್ಸ್ಕೊಟ್ಟೇ ಕೊಡ್ತಾರೆ. ಆ್ಯಂಡ್ ಎಲ್ಲ ಕನ್ನಡ ಸಿನಿಮಾಗಳು ಹೀಗೆ ಹೋಗಲಿ ಅಂತ ನಾನು ಹ್ಮ್, ಆಸೆ ಪಡ್ತೀನಿ.
ಏ, ನಂದು ಇದು
ಹಿಂಗ್ ಕೇಳ್ತೀರಾ, ಸೀರಿಯಸ್ ಆದ್ರೆ ಹಂಗ್ ಕೇಳ್ತೀರಾ, ಇದು ಯಾವ ಲೆಕ್ಕ?
ಬ್ಯಾಕ್ ಟು ಬ್ಯಾಕ್ ನಗ್ತಿದ್ದಾರೆ ಸರ್.
ಹಾ.
ನನ್ ನೆಕ್ಸ್ಟ್ ಲಾಫಿಂಗ್ ಬುದ್ಧದಲ್ಲ ಆಕ್ಟ್ ಮಾಡಿದೀನಿ, ಅದನ್ನ ಬಂದು ನೋಡಿ, ಮುಂದಿನ ವಾರನೇ ರಿಲೀಸ್ ಅದು.
ಲಾಫಿಂಗ್ ಹೆಸರೇ ಲಾಫಿಂಗ್ Buddha.
Thank you.
Thank you, thank you.
ಯಾವ್ದು? ಹಾ, ಹೋಗ್ತೀವಿ ಎಲ್ರು ಹೋಗೋಣ.
ಈಗ ಅವರು ಕೆ ಆರ್ ಜಿ ಅವ್ರು ಏನೇನು ಡಿಸೈಡ್ ಮಾಡ್ತಾರೆ ಎಲ್ಲೆಲ್ಲಿ ಹೋಗೋದು ಅಂತ, ಅಲ್ಲೆಲ್ಲ ಹೋಗ್ತೀವಿ ನಾವು.
ಆ, ಭಾಗ ಒಂದೇ ಈಗ, ಭಾಗ ಎರಡು ಆಮೇಲೆ.
ಓಕೆ.
ಇದು ನಿಮ್ದೆಲ್ಲ ಮೈಕ್ ತೊಗೊಳ್ಳಿ. Good night.
Thank you, thank you, thank you, thank you.
ತುಂಬ ಖುಷಿ ಆಗ್ತಾ ಇದೆ. ಆ, ನಾವೆಲ್ಲ ಶ್ರಮ ಪಟ್ಟು ಮಾಡಿರುವಂಥ ಒಂದು ಕೆಲಸ ಇದು. ಸೊ ಅದರ ಒಂದು ಔಟ್ಲುಕ್ ಔಟ್ಪುಟ್ ಕಾಣ್ತು ನಮಗೆ ಇವತ್ತು. ಆ್ಯಂಡ್ ಎಲ್ಲರೂ ರಿಯಾಕ್ಷನ್ಸ್ ಇರ್ಬೋದು, ಅವ್ರ ನಗದ್ ಕೇಳೋದೇ ನಮಗೆ ಒಂದು ಖುಷಿ. So I am very happy.
ಈ ತರದ ಒಂದು ಪ್ರಾಜೆಕ್ಟ್ ಅಂದ್ರೆ ನೀವು ಹಿಂದೆ ಮಾಡ್ಲೇ ಇಲ್ಲ comedy oriented.
Yes, yes.
Special ಆಗಿರುತ್ತೆ.
ಎಸ್, ಇದು ನನ್ನ ಮೊದಲನೇ ಕಾಮಿಡಿ ಸಿನಿಮಾ ಆ್ಯಂಡ್ ನಾನು ಕಾಮಿಡಿ ಮೊದಲನೇ ಸತಿ ಪ್ರಯತ್ನ ಮಾಡಿದ್ದೀನಿ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Overall I am overjoyed, excited. ನನಗೆ ತುಂಬ ಖುಷಿ ಆಗ್ತಾ ಇದೆ. ಆ, ನಮ್ಮ ಆಡಿಯನ್ಸ್ ಹೇಗೆ ರಿಸೀವ್ ಮಾಡ್ತಾರೆ ಅಂತ ನೋಡಬೇಕು. I want to see that.
Over all ಆಗಿ powder ಬಗ್ಗೆ
ಸರ್, ಹಾಂ.
ಹಿಂದೆ ಹೇಳ್ತಾ ಇದ್ರಿ, ಇದು ಆ powder.
ಸಾರಿ.
ಆ powder ಅಲ್ಲ ಅಂತ, ಯಾವ powder ಇದು ಇಲ್ಲಿ ಹೇಳು.
ಹಾ, ನೀವ್ ನೋಡಿ, ಆಮೇಲೆ ಗೊತ್ತಾಗುತ್ತೆ.
ಸೊ ಏನು ಸಿನಿಮಾ ನೋಡದೇ ಇರೋರ್ಗೆ ಏನಾದ್ರು ಹೇಳೋದಿದ್ರೆ?
ಹೌದು, ನಾನು ಮುಂಚೆನೂ ಹೇಳಿದ್ದೀನಿ ಇದನ್ನ. ನಮ್ಮ cinema Powder one out and out comedy cinema. ನಮ್ಮ ಕನ್ನಡ ಇಂಡಸ್ಟ್ರೀಲಿ ಬಹುಶಃ ಮೊದಲನೇ ಬಾರಿ ಇಂಥ ಒಂದು ಸ್ಟಾರ್ ಕಾಸ್ಟ್ ಜೊತೆ ಈ ಥರ ಒಂದು ಎಕ್ಸ್ಪೆರಿಮೆಂಟಲ್ ಕ್ಲೈಮ್ಯಾಕ್ಸ್. ಅಂದರೆ ನಮ್ಮ ನಾವು ಹದಿಮೂರು ಸೆಟ್ ಹಾಕಿದ್ದೀವಿ ನಮ್ಮ ಕ್ಲೈಮ್ಯಾಕ್ಸಿಗೆ. ಸೊ ಈ ಥರ ಒಂದು ಬಜೆಟ್ನಲ್ಲಿ ಬಂದಿರೋ ಕಾಮಿಡಿ ಸಿನಿಮಾ ಇದು ಮೊದಲನೇ ಬಾರಿ ಅಂತ ಅನ್ಕೊಂತೀನಿ. I am blessed that ನನಗೆ ಕೆ ಆರ್ ಜಿ ಅವರು ಈ ಒಂದು ಪ್ರಾಜೆಕ್ಟಲ್ಲಿ ಭಾಗಿಯಾಗಿರೋದಕ್ಕೆ ಅವಕಾಶ ಮಾಡಿಕೊಟ್ರು ಅಂತ. Once again T V F ಅವ್ರನ್ನ ಮೆನ್ಷನ್ ಮಾಡಲೇಬೇಕು. ಆ್ಯಂಡ್ ನಮ್ಮ ಡೈರೆಕ್ಟರ್ ಜನಾರ್ದನ್ ಸರ್ಗೆ big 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 thank you, ನನಗೆ ಕಾಮಿಡಿ ಕಾಮಿಡಿಯಲ್ಲಿ ಹೇಗೆ ಮಾಡೋದು ಅಂತ ಗೈಡ್ ಮಾಡಿದ್ದಕ್ಕೆ. Thank you, thank you, thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.